ಎಲ್ಲ ಪ್ರೀತಿಯ ಮುದ್ದು ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂಬ ಮಾತಿನಂತೆ ಭವ್ಯ ಭಾರತವನ್ನು ಕಟ್ಟುವಂಥ ಪ್ರಜೆಗಳು ನೀವು. ನಾವೀನ್ಯಕಾರರು, ಚಿಂತಕರು, ವಿಜ್ಞಾನಿಗಳು, ಆದರ್ಶ ವ್ಯಕ್ತಿಗಳು ನೀವು. ಅದಕ್ಕಾಗಿ ನೀವು ಉತ್ತಮ ಶಿಕ್ಷಣವನ್ನು ಪಡೆದು ಭಾರತದ ಉತ್ತಮ ಪ್ರಜೆಗಳಾಗಬೇಕು ಪ್ರಜೆಗಳಾಗಬೇಕು. ಭವ್ಯ ಭಾರತದ ಕೀರ್ತಿಯನ್ನು ಜಗತ್ತಿಗೆ ಸಾರುವಂಥ ಭಾರತ ರತ್ನ ನೀವಾಗಬೇಕು. ಇದಕ್ಕಾಗಿ ನೀವು ಹಗಲಿರುಳು ಓದಿ ವಿದ್ಯಾಭ್ಯಾಸವನ್ನು ಪಡೆದು ಉತ್ತಮವಾಗಿ ಕರ್ತವ್ಯವನ್ನು ನಿರ್ವಹಿಸಬೇಕು. ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಮಕ್ಕಳು ಉದ್ಯಾನವನದಲ್ಲಿರುವ ಒಂದು ತೋಟದ ಹೂವಿನ ಹಾಗೆ, ಆ ಹೂಗಳು ಎಂದೆಂದೂ ಬಾಡದ ಹಾಗೆ ಆ ಹೂಗಳನ್ನು ನೋಡಿಕೊಳ್ಳಬೇಕಾದದ್ದು, ಪ್ರೀತಿಯಿಂದ ಸಾಕಿ ಸಲಹಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಭಾರತಕ್ಕೆ ಉತ್ತಮ ಪ್ರಜೆಗಳನ್ನು ನಾವು ನೀಡಬೇಕಾದರೆ ನಮ್ಮ ಎಲ್ಲರ ಕಲ ಕರ್ತವ್ಯ ಮಕ್ಕಳನ್ನು ಬಹಳ ಪ್ರೀತಿಯಿಂದ, ಎಚ್ಚರಿಕೆಯಿಂದ, ಸುರಕ್ಷತೆಯಿಂದ ನೋಡಿಕೊಳ್ಳಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಒಮ್ಮೆ ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.